ನಮಸ್ಕಾರ. ನಮ್ಮ ದಾವಣಗೆರೆ ಕ್ಷೇತ್ರದ ಜನತೆಗೆ ಕೆಲಸ ಮಾಡೋಂಥ ಅವಕಾಶ ನನಗೂ ಕಲ್ಪಿಸಿಕೊಟ್ಟಿರೋದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಈ ಸೇವೆ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಕೇಂದ್ರದ ನಾಯಕರಿಗೆ ಹಾಗೂ ರಾಜ್ಯದ ನಾಯಕರಿಗೆಲ್ಲರಿಗೂ ಕೃತಜ್ಞತೆಗಳನ್ನು ನಾನು ತಿಳಿಸ್ತೀನಿ. ನನಗೆ ಇಪ್ಪತ್ತೇಳು ವರ್ಷದ ರಾಜಕೀಯದ ಅನುಭವ ಇದೆ. ಮಾವನವರು ಏಳು ವರ್ಷ, ನಮ್ಮ ಸಿದ್ದೇಶ್ವರವರು ಇಪ್ಪತ್ತು ವರ್ಷ ಅವರ ರಾಜಕೀಯದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ನಂದು ಒಂದು ಅಳಿಲು ಸೇವೆ ಅಂದ್ಕೊಂಡು ನಾನು ದೇಶ ಸೇವೆಗೆ ಅವರನ್ನು ಅದಕ್ಕಾಗಿ ಬಿಟ್ಟು ನಾವು ಮನೆ ಜವಾಬ್ದಾರಿ ಏನನ್ನು ಅವರಿಗೆ ವಹಿಸ್ತಿರ್ಲಿಲ್ಲ. ಯಾರಾದರೂ ಕಾರ್ಯಕರ್ತರು ಬಂದು ಏನಾದರೂ ಸಿದ್ದೇಶ್ವರ ಅವರು ಇದ್ದಾರಾ, ಅವರಲ್ಲಿ ಏನಾದ್ರು ಕೆಲಸಗಳು ಬೇಕಾದರೆ ನನಗೆ ಬೇಕು ಅಂತ ಏನಾದರೂ ಬಂದು ಕೇಳಕ್ಕೆ ಬಂದಾಗ ಅವ್ರಿಗೆ ಸ್ಪಂದಿಸಿದ್ದೀನಿ ನಾನು. ಅವರು ಸಿದ್ದೇಶ್ವರ ಅವರು ಸೆಷನ್ಗೆ ಅಂತೇಳಿ ಹೋದಾಗ ಅಲ್ಲಿಂದ ಫೋನ್ ಮಾಡ್ತಾಯಿದ್ರು ನನ್ನ ಕಾರ್ಯಕರ್ತರು, ನಮ್ಮ ಕಷ್ಟದಲ್ಲಿ ಏನಾದರೂ ಇದ್ದರೆ ಯಾರಾದರೂ ಬಂದರೆ ಅವರನ್ನು ನೋಡ್ಕೊಂಡು ನಾವು ಆ ಜವಾಬ್ದಾರಿ ಪೂರ್ತಿ ನಾನೇ ವಹಿಸ್ಕೊಂಡು ಬೆರ್ತಿದ್ದೇನೆ. ಆದ್ದರಿಂದ ನನಗಿದೇನು ಕಷ್ಟ ಅಲ್ಲ ಅಂತ ಅನಿಸುತ್ತೆ. ಸಿದ್ದೇಶ್ವರವರು ಇಲ್ಲಿ ಮಾಡಿದ ಅಭಿವೃದ್ಧಿ ಕಾರ್ಯದಲ್ಲಿ ಯಾವುದಾದ್ರೂ ಅರ್ಧಕ್ಕೆ ನಿಂತಿದ್ರೆ ಅದನ್ನು ಮುಂದುವರಿಸುವ ಯೋಜನೆ ನನ್ನಲ್ಲಿದೆ. ಜನಸಾಮಾನ್ಯರಿಗೆ ಇನ್ನು ಯಾವುದಾದ್ರೂ ಅವಶ್ಯಕತೆ ಇರೋವಂಥದ್ದು ಅವರ ಬೇಡಿಕೆ ಇದ್ದರೆ ಅದನ್ನು ನಾನು ಪೂರೈಸೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ ನಾನು. ಅದಲ್ಲದೆ ಹಳ್ಳಿಗಳಲ್ಲಿ ನಿಜವಾಗ್ಲೂ ಬೇಕಾಗಿರೋದು ಹಳ್ಳಿಗಳಲ್ಲಿ ಅವರಿಗೇನು ಕುಡಿಯುವ ನೀರು, ಒಳ್ಳೆಯ ಶೌಚಾಲಯಗಳು, ಗ್ಯಾಸು ಅದಷ್ಟನ್ನು ಈ ಮೋದಿಯವರು ತಂದು ಕೊಟ್ಟಿದ್ದಾರೆ. ಅದೇ ರೀತಿ ಇನ್ನೂ ಯಾವುದಾದ್ರೂ ಮಹಿಳೆಯರಿಗೆ ಮತ್ತು ಬೇಕಾದಂಥ ಅವರ ಕಾರ್ಯಕ್ರಮಗಳಲ್ಲಿ ಏನಾದರೂ ಇದ್ದಿದ್ದರೆ ಅದನ್ನೆಲ್ಲ ತಲುಪಿಸುವಂಥ ಕಾರ್ಯನ ನಾನು ಮಾಡ್ತೀನಿ. ಮೋದಿಜಿಯವರ ನೂರೆಂಟು ಕನಸು, ಅವರ ಯೋಜನೆಗಳನ್ನು ಹಳ್ಳಿ ಹಳ್ಳಿಗೂ ಎಲ್ಲ ನಮ್ಮ ದಾವಣಗೆರೆ ಕ್ಷೇತ್ರದ ಮೂಲೆ ಮೂಲೆಗೂ ತಲುಪೋ ರೀತಿ ನಾನು ಪ್ರಯತ್ನ ಪಡ್ತೀನಿ. ಮೋದಿಜಿಯವರಲ್ಲಿ ಅವರ ಪಕ್ಕದಲ್ಲಿ ನಿಂತ್ಕೊಂಡು ನಾನು ಹೋಗ್ತಾ ಇದ್ದೀನಿ ಅನ್ನೋದೇ ನನಗೆ ಆಶ್ಚರ್ಯದ. ಆ ಜನಸ್ತೋಮ, ಅವರಲ್ಲಿರೋ ಉತ್ಸಾಹ ಎಲ್ಲ ನೋಡಿಬಿಟ್ಟು ತುಂಬ ಅದು ನಿಜವಾಗ್ಲೂ ನಾನು ಅದೃಷ್ಟವಂತೆ. ನಾನು ಅವರ ಜೊತೆಯಲ್ಲಿ ನನ್ನ ಹುಟ್ಟೂರಿನಲ್ಲೇ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರೋದು, ವೇದಿಕೆಯನ್ನು ಹಂಚ್ಕೊಂಡಿರೋದು ನನಗೆ ತುಂಬ ಸಂತೋಷ ತಂದಿದೆ. ನನಗೊಬ್ಬಳಿಗೆ ತ ಸಂತೋಷ ತಂದಿದೆ, ಹೆಣ್ಣು ಮಕ್ಕಳೆಲ್ಲರಿಗೂ ಸಂತೋಷ ತಂದಿದೆ. ಎಲ್ಲರೂ, ಎಲ್ಲ ಜನಸಾಮಾನ್ಯರು ಎಲ್ಲರೂ ತುಂಬ ಸಂತೋಷದಿಂದ ನನಗೆ ಫೋನ್ ಮಾಡಿ ಮಾಡಿ ಹೇಳಿದ್ದಾರೆ. ಅವರೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತೀನಿ. ನಮ್ಮ ಮೋದಿಜಿಯವರು ವಿಶ್ವವೇ ಮೆಚ್ಚಿದಂಥ ನಾಯಕರು, ನಮ್ಮ ಭಾರತ ದೇಶದ ಜನಪ್ರಿಯ ನಾಯಕರು. ಅಂತಹ ಪ್ರಧಾನಿ ಇನ್ನೊಮ್ಮೆ ನಾವೆಲ್ಲರೂ ಆರಿಸಬೇಕಾಗುತ್ತೆ. ಅವರಿಂದ ನಮ್ಮ ದೇಶ ಆರ್ಥಿಕವಾಗಿ ಐದನೇ ಸ್ಥಾನದಲ್ಲಿದ್ದದ್ದನ್ನು ಮೂರನೇ ಸ್ಥಾನಕ್ಕೆ ಕೊಂಡೊಯ್ಯಲು ನಮ್ಮ ಭಾರತ ದೇಶ ಇಂತಹ ವ್ಯಕ್ತಿಯನ್ನು ನಾವು ಆರಿಸಲು ನೀವೆಲ್ಲ ಮತಬಾಂಧವರ ಆಶೀರ್ವಾದ ಬೇಕು. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ. ಮೋದಿಜಿಯವರನ್ನು ಮತ್ತೊಮ್ಮೆ ಆರಿಸಿ ಅವರನ್ನು ಪ್ರಧಾನ ಮಂತ್ರಿಯನ್ನಾಗಿ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ತೇನೆ.